ನಮ್ಮ ಚಿಂತಾಮಣಿ ನ್ಯೂಸ್ ಕನ್ನಡಕ್ಕೆ ಸ್ವಾಗತ. ಪ್ರಪ್ರಥಮ ಬಾರಿಗೆ ಮಕ್ಕಳ ದಿನಾಚರಣೆ ಅಂಗವಾಗಿ ಪೋಷಕರ ಹಾಗೂ ಶಿಕ್ಷಕರ ಮಹಾಸಭೆ. ರಾಜ್ಯದ ಎಲ್ಲ ಸರ್ಕಾರಿ ಪ್ರಾಥಮಿಕ ಹಾಗೂ ಪ್ರೌಢಶಾಲೆಗಳಲ್ಲಿ ಮಕ್ಕಳ ದಿನಾಚರಣೆ ಅಂಗವಾಗಿ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ಪೋಷಕರ ಹಾಗೂ ಶಿಕ್ಷಕರ ಮಹಾಸಭೆ ಸರ್ಕಾರ ಆಯೋಜನೆ ಮಾಡಿರುವ ಹಿನ್ನೆಲೆಯಲ್ಲಿ ಚಿಂತಾಮಣಿ ತಾಲೂಕಿನ ಬಟ್ಲಹಳ್ಳಿ ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಮಕ್ಕಳ ದಿನಾಚರಣೆ ಹಾಗೂ ಪೋಷಕರ ಹಾಗೂ ಶಿಕ್ಷಕರ ಮಹಾಸಭೆ ಹಮ್ಮಿಕೊಳ್ಳಲಾಗಿತ್ತು. ಇದರ ಅಂಗವಾಗಿ ಶಾಲೆಯ ಮುಂದೆ ಬಣ್ಣ ಬಣ್ಣದ ರಂಗೋಲಿಯನ್ನು ಹಾಕಿ ಶಾಲೆಯ ಮುಖ್ಯ ದ್ವಾರದಲ್ಲಿ ತಳಿರು ತೋರಣಗಳಿಂದ ಅಲಂಕರಿಸಲಾಗಿತ್ತು. ಶಾಲೆಯ ದ್ವಾರದಲ್ಲಿ ಮಕ್ಕಳು ಪೋಷಕರಿಗೆ ಗುಲಾಬಿ ಹೂವು ನೀಡಿ ತುಂಬು ಹೃದಯದಿಂದ ಸ್ವಾಗತಿಸಿದರು. ವೇದಿಕೆ ಕಾರ್ಯಕ್ರಮದಲ್ಲಿ ಮೊದಲಿಗೆ ಪೂಜೆ ಸಲ್ಲಿಸಿ ದೀಪ ಬೆಳಗಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ಕಾರ್ಯಕ್ರಮವನ್ನು ಕುರಿತು ಪ್ರಾಸ್ತಾವಿಕ ನುಡಿಗಳನ್ನು ಸಿಆರ್ಪಿ ಸರೋಜಮ್ಮರವರು ಮಾತನಾಡಿ, ಈ ಸಾಲಿನಲ್ಲಿ ಸರ್ಕಾರದ ಸುತ್ತೋಲೆಯಂತೆ ಕಾರ್ಯಕ್ರಮದ ಬಗ್ಗೆ ತಿಳಿಸಿಕೊಟ್ಟರು. ಬಿಇಒ ಕಚೇರಿಯಿಂದ ಆಗಮಿಸಿದ ಇಸಿಒ ಡಿಎಂ ರವಿರವರು, ಶಿಕ್ಷಕರಾದ ಜಿ ಸತ್ಯಂ, ಮಂಜುನಾಥ್ ಆರ್, ಮುಖ್ಯ ಶಿಕ್ಷಕಿ ವಿಜಯಕುಮಾರಿರವರು ಕಾರ್ಯಕ್ರಮದ ಬಗ್ಗೆ ವಿವರಿಸಿದರು. ಶಾಲೆಯಲ್ಲಿ ವಿವಿಧ ಚಟುವಟಿಕೆಗಳಲ್ಲಿ ಪ್ರತಿಭೆ ತೋರಿದ ವಿದ್ಯಾರ್ಥಿಗಳಿಗೆ ಬಹುಮಾನಗಳನ್ನು ನೀಡಲಾಯಿತು ಮತ್ತು ಸಂವಿಧಾನದ ಪೀಠಿಕೆಯನ್ನು ಓದಲಾಯಿತು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯತ್ ಸದಸ್ಯ ಸತೀಶ್ ಕುಮಾರ್, ದೈಹಿಕ ಶಿಕ್ಷಕಿಯಾದ M P Sulochana, Nanjundappa, Kanmani Geetha, Bhagyamma K R, Ravi R B, Kiran G S, Ramya, Veda, S D M C ಅಧ್ಯಕ್ಷರಾದ ಮಂಜುನಾಥ್ ಎಂಪಿ, ಎಸ್ಡಿಎಂಸಿ ಸದಸ್ಯರು, ಪೋಷಕರು, ಮಕ್ಕಳು ಹಾಜರಿದ್ದರು.
अध्यक्षाय धीमहि गुणशरीराय गुणमण्डिताय गुणेशानाय धीमहि गुणातीताय गुणाधीशाय गुणप्रविष्टाय धीमहि.
ಇಪ್ಪತ್ತಾರನೇ ಸಾಲಿನ ಮಕ್ಕಳ ದಿನಾಚರಣೆಯ ಅಂಗವಾಗಿ ನಮ್ಮ ಕರ್ನಾಟಕ ಘನ ಸರ್ಕಾರವು ಪೋಷಕ ಮತ್ತು ಶಿಕ್ಷಕ ಮತ್ತು ಪೋಷಕ ಅಂತಕ್ಕಂಥ ಒಂದು ಮೆಗಾ ಸಭೆಯನ್ನು ಆಯೋಜಿಸಿದೆ. ಈ ಸಭೆಯನ್ನ ಇಡೀ ಇನ್ನು ಕೆಲವೇ ಕ್ಷಣಗಳಲ್ಲಿ ಮಾನ್ಯ ಸಿ ಎಂ ರವರು ಉದ್ಘಾಟನೆ ಮಾಡಲಿದ್ದಾರೆ. ಈ ಒಂದು ಕಾರ್ಯಕ್ರಮವನ್ನು ಕಾರ್ಯಕ್ರಮದಲ್ಲಿ ಎಲ್ಲಾ ಪೋಷಕರು ಆಯಾ ಅವರ ಮಕ್ಕಳು ಎಲ್ಲೆಲ್ಲಿ ಮಕ್ಕಳು ಓದ್ತಾ ಇರ್ತಾರೋ ಆ ಮಕ್ಕಳ ಶಾಲೆಗಳಲ್ಲಿ ಹಾಜರಿದ್ದು ಆ ಮಕ್ಕಳ ಈ ಕಾರ್ಯಕ್ರಮನ, ಮಕ್ಕಳ ದಿನಾಚರಣೆ ಕಾರ್ಯಕ್ರಮನ ವೀಕ್ಷಣೆ ಮಾಡಬೇಕು ಅಂತ ಆದೇಶ ಆಗಿರುತ್ತೆ. ಹಾಗಾಗಿ ಎಲ್ಲ ಪೋಷಕರು ಇಲ್ಲಿ ಸೇರಿದ್ದೀರಾ, ನಿಮ್ಗೆ ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ.
ಮಕ್ಕಳ ದಿನಾಚರಣೆ ಮಕ್ಕಳ ದಿನಾಚರಣೆ ಪ್ರತಿ ವರ್ಷ ಮಾಡ್ತಾ ಇದ್ವಿ. ಪ್ರತಿ ವರ್ಷ ಮಾಡ್ತಾ ಇದ್ವಾ ಇಲ್ಲ? ಯಾವಾಗ ಮಾಡ್ತಾ ಇದ್ವಿ? ಹಾ, ಈ ವರ್ಷನೂ ನವೆಂಬರ್ ಹದಿನಾಲ್ಕಕ್ಕೆ ಮಾಡ್ತಾ ಇದ್ದೀವಿ. ವಿಶೇಷ ಏನು ಇವತ್ತು? ವರ್ಷ ವರ್ಷ ಮಾಡ್ತಾ ಇದ್ವಿ, ಈ ವರ್ಷ ವಿಶೇಷವಾಗಿ ಮಾಡ್ತಾ ಇದ್ದೀವಿ. ಯಾರನ್ನು ಕರ್ಕೊಂಡು ಬಂದಿದ್ದೀರಾ? ಮೆಗಾ ಪೋಷಕ ಹಾಗೂ ಶಿಕ್ಷಕ ಮೇಳ ಅಂತ ಹೇಳ್ಬಿಟ್ಟು ಈ ವರ್ಷ ಘನ ಸರ್ಕಾರ ಒಂದು ದೊಡ್ಡ ಉದ್ದೇಶದಿಂದ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ. ಪ್ರತಿ ವರ್ಷದಂತೆ ಈ ವರ್ಷ ಮಾಡಿದಿರ ಸ್ವಲ್ಪ ವಿಶೇಷ, ನಿಮ್ಮನ್ನೆಲ್ಲ ಪೇರೆಂಟ್ಸ್ ಎಲ್ಲ ಕರ್ಕೊಂಡು ಬರಬೇಕು ಅಂತ. ನೂರ ಎಪ್ಪತ್ತು ಜನ ಮಕ್ಕಳಿದ್ದಾರೆ. ಎಷ್ಟು ಜನ ಇರಬೇಕು ಪೇರೆಂಟ್ಸು?
ಪಾಲಕ ಪೋಷಕರ ಒಂದು ವಿಶೇಷ ಮಹಾಸಭೆಯನ್ನು ಹಮ್ಮಿಕೊಂಡಿದ್ದೀವಿ. ಈ ಸಭೆಯ ಒಂದು ವಿಶೇಷತೆ ಏನಂದ್ರೆ, ಈ ದಿವಸ ಮಕ್ಕಳ ದಿನಾಚರಣೆ ಕೂಡ ಹೌದು. ಈ ಮಕ್ಕಳಿಗೆ ನೆಹರು ಅಂದರೆ ತುಂಬ ಅಚ್ಚುಮೆಚ್ಚಿನ ಒಂದು ಪ್ರಧಾನಿನೂ ಹೌದು, ಮತ್ತು ಅವರನ್ನು ಚಾಚಾ ನೆಹರು ಅಂತ ಕೂಡ ಕರೀತಾ ಇದ್ರು. ಯಾಕೆ ಅಂದರೆ ಮಕ್ಕಳ ಜೊತೆಗೆ ಅವರ ಒಡನಾಟ ಅಷ್ಟು ಅತ್ಯುತ್ತಮವಾಗಿತ್ತು. ಅದಕ್ಕೋಸ್ಕರ ಈ ಗಣ ನಮ್ಮ ಘನ ಸರ್ಕಾರದವ್ರು ಏನು ಮಾಡಿದ್ದಾರೆ ಅಂದರೆ, ಇವತ್ತು ಮಕ್ಕಳ ಒಂದು ದಿನಾಚರಣೆ ದಿವಸನೇ ನಾವು ಒಂದು ಮಕ್ಕಳ ಪೋಷಕರ ಒಂದು ವಿಶೇಷ ಸಭೆಯನ್ನು ನಡೆಸಬೇಕಂತೇಳಿ ಆ, ನಿರ್ಧಾರ ಮಾಡಿ ಇಡೀ ರಾಜ್ಯಾದ್ಯಂತ ಈ ದಿವಸ ಅವರ ಒಂದು ಸಭೆಯನ್ನು ನಡೆಸ್ತಾ ಇದ್ದಾರೆ. ಈ ಸಭೆಯ ಮುಖ್ಯ ಉದ್ದೇಶ ಏನಂದ್ರೆ, ಮಕ್ಕಳು ಮತ್ತು ಪೋಷಕರು ಹಾಗೂ ಶಿಕ್ಷಕರು ಆ ಈ ಶಾಲೆಯೊಂದಿಗೆ ಯಾವ ರೀತಿಯಾಗಿ ಒಡನಾಡಿಯಾಗಿ ಇರಬೇಕು, ಒಂದು ಒಂದು ಯಾವ ರೀತಿ ಉತ್ತಮ ಸಂಬಂಧ ಇರಬೇಕು, ಉತ್ತಮ ಸಂಬಂಧದಿಂದ ಏನೇನು ಅನುಕೂಲಗಳಾಗುತ್ತೆ, ಈ ಅನುಕೂಲಗಳಿಂದ ನಾವು ಶಾಲೆಯನ್ನು ಅಭಿವೃದ್ಧಿಪಡಿಸೋದಕ್ಕೆ ಯಾವ ರೀತಿ ಪ್ರಯೋಜನ ಆಗುತ್ತೆ ಅಂತ ಹೇಳ್ಬಿಟ್ಟು ಅದರ ಬಗ್ಗೆ ತಿಳ್ಕೊಳ್ಳೋದಕ್ಕೋಸ್ಕರ ಇಡೀ ರಾಜ್ಯಾದ್ಯಂತ ಏಕರೂಪದ ಒಂದು ಸಭೆಯನ್ನ ಏರ್ಪಾಡು ಮಾಡಿದ್ದಾರೆ. ಅದಕ್ಕೋಸ್ಕರ ಮೊಟ್ಟ ಮೊದಲಿಗೆ ನಾವು ಈ ಸಭೆಯ ಸಭೆಗೆ ಆಗಮಿಸಿದ್ದಂಥ ಎಲ್ಲರೂ ಕೆ ಪಿ ಎಸ್ ಶಾಲೆ ಆಗಿದೆ. ಅದು ಯಾವಾಗ ಮುಂದಿನ ವರ್ಷದಿಂದ ಆಗ್ಬೋದು, ಇಲ್ಲ ಮುಂದಿನ ತಿಂಗಳಿಂದ ಆಗ್ಬೋದು. ಒಟ್ಟಿನಲ್ಲಿ ಕೆ ಪಿ ಎಸ್ ಅಂತ ಆಗ್ಬಿಟ್ಟಿದೆ. ನಾವು ಬೋರ್ಡಲ್ಲಿ ಕೂಡ ಕೆ ಪಿ ಎಸ್ ಅಂತ ಹಾಕ್ಬಿಟ್ಟಿದ್ವಿ, ಅಂದ್ರೆ ಅದು ಪಕ್ಕ ಆಗಿದೆ ಅಂತ ನಮ್ಮ ಶಾಲೆ. ಈ ಕೆ ಪಿ ಎಸ್ನ ಒಂದು ಉದ್ದೇಶ ಏನಂದ್ರೆ, ಇಲ್ಲಿ L K G U K G ಇಂದ ಶುರು ಆಗುತ್ತೆ ಇನ್ನು ಮುಂದೆ. ಈಗ ಒಂದರಿಂದ ಏಳನೇ ಕ್ಲಾಸ್ ಇದ್ದಿದ್ದು ಈಗ L K G U K G ಇಂದ ಶುರು ಆಗುತ್ತೆ. ಇದರ ಒಂದೇ ಅಲ್ಲ, ಇದರ ಜೊತೆಗೆ ಹೈಸ್ಕೂಲು, ಕಾಲೇಜು ಮೂರು, middle school, high school, college ಮೂರು ಸೇರಿ ಕೆ ಪಿ ಎಸ್ ಆಗಿರೋದ್ರಿಂದ ಇಡೀ ನಮ್ಮ ಮಕ್ಕಳ ಒಂದು ಸರ್ವತೋಮುಖ ಅಭಿವೃದ್ಧಿಗಾಗಿ ಒಂದನೇ ಕ್ಲಾಸಿಂದ ಎಲ್ ಕೆ ಜಿಯಿಂದ ಹಿಡಿದು ಹನ್ನೆರಡನೇ ಕ್ಲಾಸ್ವರೆಗೂ ಒಂದೇ ಶೂರ್ ಒಂದೇ ಸೂರಿನಡಿಯಲ್ಲಿ ವಿದ್ಯಾಭ್ಯಾಸವನ್ನು ಕೊಡೋದಕ್ಕೆ ಅವಕಾಶವನ್ನ ಇದೆ. ಇಂಥ ಅವಕಾಶವನ್ನ ಪಾಲಕರು ಕೂಡ ಹೆಚ್ಚು ಹೆಚ್ಚು ರೀತಿಯಲ್ಲಿ ಉಪಯೋಗಿಸ್ಕೊಂಡು ಇನ್ನು ಅನೇಕ ರೀತಿಯ ಮಕ್ಕಳು ನಮ್ಮ ಶಾಲೆ ಗೈರಾಜರಾಗಿದ್ದಾರೆ. ಗೈರಾಜರು ಕೆಲವು ಮಕ್ಕಳು ಗೈರಾಜರಾಗ್ತಾ ಇದ್ದಾರೆ. ಆ ಗೈರಾಜರಾಗುವಂಥ ಮಕ್ಕಳನ್ನು ಕೂಡ ಅವರ ಗಮನ ಸೆಳೆದು ಈ ರೀತಿ ಪಾಲಕ ಪೋಷಕರ ಒಂದು ಸಭೆ ನಡೀತಾ ಇದ್ರೆ ಅವರನ್ನು ಕೂಡ ನಾವು ಮನದಟ್ಟು ಮಾಡಿಕೊಂಡು ಅವರ ಮನವೊಲಿಸಿ ಮಕ್ಕಳನ್ನ ಇನ್ನೂ ಹೆಚ್ಚಿನ ವಿದ್ಯಾಭ್ಯಾಸಕ್ಕಾಗಿ ಒತ್ತು ತರೋದಕ್ಕೆ ಒಂದು ಅವಕಾಶ ಆಗುತ್ತೆ. ಇಂಥ
ಅಲ್ಲಿ ನಮ್ಮ ತಾಲೂ ನಮ್ಮ ಡಿಸ್ಟ್ರಿಕ್ಟ್ಗೆ ಹದಿಮೂರು ಶಾಲೆಗಳು ಹೊಸದಾಗಿ ಬಂದಿದೆ. ಮೊದಲು ಬರೀ ಆರು ಶಾಲೆಗಳಿತ್ತು, ಈಗ ಹದಿಮೂರು ಶಾಲೆಗಳು ಹೊಸದಾಗಿ ಬಂದಿದೆ. ಹದಿಮೂರು ಶಾಲೆಗಳಲ್ಲಿ ಚಿಂತಾಮಣಿ ತಾಲೂಕಿಗೆ ಮೂರು ಶಾಲೆಗಳನ್ನ ನಮ್ಮ ಮಂತ್ರಿಗಳ ವತಿಯಿಂದ ಅನೌನ್ಸ್ ಆಯ್ತು ಮೊನ್ನೆ. ಆ ಒಂದು ಅನೌನ್ಸ್ಮೆಂಟ್ ಅಲ್ಲಿ ನಮ್ಮ ಬಟ್ಲಹಳ್ಳಿ ಶಾಲೆ ಇರೋದು ಕೂಡ ನಮಗೆ ಬಹಳ ಖುಷಿ ತರ್ತಕ್ಕಂಥ ಒಂದು ವಿಷಯ ಆಗಿತ್ತು. ಯಾಕಂದ್ರೆ L K G U K ಜಿಗೆ ನಮ್ಮ ಶಾಲೆಯಲ್ಲಿ ಅವಕಾಶ ಇರಲಿಲ್ಲ. ಈಗ L K G U K G ಇರೋದ್ರಿಂದ ಈಗ ಯಾವುದೇ ಸ್ಟ್ರೆಂತ್ಗಾಗ್ಲಿ ಯಾವುದೇ ಸಮಸ್ಯೆ ಆಗೋದಿಲ್ಲ. ಮತ್ತೆ ಆ ಮಕ್ಕಳು ಬೇರೆ ಶಾಲೆಗೆ ಹೋಗಿ ಮತ್ತೆ ಒಂದನೇ ಕ್ಲಾಸ್ಗೆ ಇಲ್ಲಿ ಬರೋದಕ್ಕೆ ಅವರಿಗೆ ತೊಂದರೆ ಆಗ್ತಾ ಇತ್ತು ಕೆಲವು ಮಕ್ಕಳಿಗೆ. ಅವರಿಗೆಲ್ಲ ಕೂಡ ಒಂದು ಸದಾವಕಾಶ ಆಯ್ತು ಇಲ್ಲಿ. ಅದ್ರ ಜೊತೆಗೆ ಯಗುಕೋಟೆ ಮತ್ತೆ ಗರ್ಲ್ಸ್ ಹೈಸ್ಕೂಲ್ ಅನ್ನ ಮೂ ನಮ್ಮ ಚಿಂತಾಮಣಿ ತಾಲೂಕಲ್ಲಿ ಮೂರು ಶಾಲೆಗಳನ್ನ ಆಯ್ಕೆ ಮಾಡಿದ್ದಾರೆ. ಅದರಲ್ಲಿ ಬಟ್ಲಹಳ್ಳಿನ ತಗೊಂಡಿರೋದು ನಮಗೆಲ್ಲ ಬಹಳ ಸಂತಸದ ವಿಷಯ. ಇಲ್ಲಿ ಹೈಸ್ಕೂಲು ಕಾಲೇಜು ಸಹ ಇರೋದ್ರಿಂದ ಮೂರು ಶಾಲೆಗಳ ಹೆಸರು ಮುಂದಿನ ವರ್ಷದಿಂದ ಬದಲಾವಣೆ ಆಗುತ್ತೆ. ಇಲ್ಲಿ ಮಿಡ್ಲ್ ಸ್ಕೂಲ್ ಅಂತಾಗ್ಲಿ ಅಥವಾ ನಮ್ಮ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಅಂತಕ್ಕಂಥದ್ದೆಲ್ಲ ಹೋಗುತ್ತೆ. ಮುಂದಿನ ವರ್ಷದಿಂದ ಕರ್ನಾಟಕ ಪಬ್ಲಿಕ್ ಸ್ಕೂಲ್ ಅಂತ ಹೇಳ್ಬಿಟ್ಟು ನಮ್ಮ ಶಾಲೆಗೆ ನಾಮಕರಣ ಆಗುತ್ತೆ, ಹೊಸ ಒಂದು ಇದು ಆಗುತ್ತೆ.
ತುಂಬಾನೇ ಖುಷಿ ಆಗ್ತಾ ಇದೆ. ನಾನು ಈ ಶಾಲೆಯಲ್ಲಿ ಹೊಸದಾಗಿ ಬಂದಿರತಕ್ಕಂಥ ಮುಖ್ಯ ಶಿಕ್ಷಕಿಯವರು. ಈ ಒಂದು ಪೋಷಕ ಮತ್ತು ಶಿಕ್ಷಕರ ಒಂದು ಸಂಬಂಧ ಉತ್ತಮವಾಗಿದ್ದರೆ ಎಂತಹ ಶಾಲೆಯನ್ನಾದರೂ ನಾವು ಅತ್ಯುನ್ನತ ಸ್ಥಾನಕ್ಕೆ ತೆಗೆದುಕೊಂಡು ಹೋಗ ಹೋಗ್ಬೋದು ಅನ್ನೋದಕ್ಕೆ ಈ ಒಂದು ಶಾಲೆ ನಿದರ್ಶನವಾಗಿದೆ. ಇಲ್ಲಿ ತುಂಬಾ ಜನ ಪೋಷಕರು ಆಗಮಿಸಿದ್ದೀರಾ, ತುಂಬಾನೇ ಖುಷಿ ಆಗ್ತಾ ಇದೆ. ಈಗ ತುಂಬಾ ಪೋಷಕರು ಖಾಸಗಿ ಶಾಲೆಗಳಿಗೆ ಹೆಚ್ಚಿಗೆ ಮಕ್ಕಳನ್ನ ಕಳಿಸ್ಲಿಕ್ಕೆ ಇಷ್ಟಪಡ್ತಾರೆ, ಬಹಳಷ್ಟು ದುಡ್ಡು ಕೊಟ್ಟು ಕಳಿಸ್ತಾರೆ. ಆದರೆ ನಮ್ಮ ಸರ್ಕಾರಿ ಶಾಲೆಗಳು ಆ ಒಂದು ಖಾಸಗಿ ಶಾಲೆಗಳಿಗಿನ್ನ ಕಡಿಮೆ ಇಲ್ಲ ಅನ್ನೋ ಥರ ಈ ಒಂದು ಬಟ್ಲಹಳ್ಳಿ ಶಾಲೆ ಬೆಳೆದು ನಿಂತಿದೆ. ನಿಜವಾಗ್ಲೂ ಇದು ಈ ಥರ ನಿಲ್ಲಲಿಕ್ಕೆ ಕಾರಣ ಇಲ್ಲಿರ್ತಕ್ಕಂತಹ ಒಂದು ಶಾಲಾ ಸಿಬ್ಬಂದಿ ಇರ್ಬೋದು, ಮುಖ್ಯ ಶಿಕ್ಷಕರಿರ್ಬೋದು, ತುಂಬಾ ಶ್ರಮ ವಹಿಸಿದ್ದಾರೆ. ಈ ಒಂದು ಪೋಷಕರ ಒಂದು ಸಹಭಾಗಿತ್ವ ಹೀಗೆ ಇರಲಿ, ಇದೇ ರೀತಿ ಮುಂದುವರಿಯಲಿ. ಆ ಒಂದು ಶಿಕ್ಷಕರಿಗೆ ಇನ್ನೂ ಹೆಚ್ಚು ಹೆಚ್ಚು ಸಹಕಾರ ನೀಡಿ ಈ ಒಂದು ಶಾಲೆ ಅಭಿವೃದ್ಧಿ ಆಗಲಿಕ್ಕೆ ಎಲ್ಲರೂ ಶ್ರಮಿಸಿ ಅಂತ ಹೇಳ್ತಾ ಈ ಎರಡು ಮಾತಾಡಲು.
ಸ್ವಾತಂತ್ರ್ಯವನ್ನು ಸಾಮಾಜಿಕ ಸಾರ್ವಭೌಮ ಸಮಾಜವಾದಿ ಧರ್ಮ ನಿರಪೇಕ್ಷ ಪ್ರಜಾಸತ್ತಾತ್ಮಕ ಗಣರಾಜ್ಯವನ್ನಾಗಿ ರೂಪಿಸುವುದಕ್ಕಾಗಿ ಭಾರತದ ಎಲ್ಲ ಪ್ರಜೆಗಳಿಗೆ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯವನ್ನು, ವಿಚಾರ, ಅಭಿವ್ಯಕ್ತಿ, ನಂಬಿಕೆ, ಧರ್ಮ ಮತ್ತು ಉಪಾಸನೆಯ ಸ್ವಾತಂತ್ರ್ಯವನ್ನು, ಸ್ಥಾನಮಾನ.